ಸಂತೋಷ ಬಂದು ನನಗೆ ಮುಂಚೆ ನಿಮ್ಮ ಹೇಳಿ ಯಾಕಂದರೆ ಜಿಮ್ನಾಸ್ಟಿಕ್ಸ್ ಫ್ರೆಂಡು ಕೆಂಪಾನ ಚಿತ್ರ ಫಸ್ಟ್ ಚಿತ್ರ ಅನ್ನೋ ಚಿತ್ರ ಮಾಡೋದಕ್ಕಿಂತ ಮುಂಚೆ ಜಿಮ್ನಾಸ್ಟಿಕ್ಸಲ್ಲಿ ಫ್ರೆಂಡ್ಸ್ ಆಯಿತು ಸೊ ಅದಾದ್ಮೇಲೆ ನಾನು ಯೂಶಲಿ ಮೆಸೇಜ್ ಇದ್ದೆ ರಿಪ್ಲೈ ಮಾಡ್ತಿದ್ದೆ ಸೊ ಅನ್ಫಾರ್ಚುನೇಟ್ಲಿ ಗೊತ್ತಿರೋದೇ ಪರಿಸ್ಥಿತಿಯಲ್ಲಿ ನೋಡೋ ಹಾಗೆ ಸರಿ ಅವರ ಆತ್ಮಶ್ವ ಸರ್ ನನಗೆ ಬೇಜಾರು ಅಂತಂದರೆ ಎಷ್ಟೋ ಕಲಾವಿದರು ಎಸ್ಸಿರೋರು ಸಂಬಂಧದವರು ಬಹಳ ಕಮ್ಮಿ ನಾವು ಈ ಬೆಳಿಗ್ಗೆ ನಾವು ಒಂದು ನಾವು ಮಾಡ್ತಾ ಮಾಡ್ತಾಯಿದ್ವಿ ಸೊ ಬರ್ತಾ ಇಲ್ಲ ಆರ್ಟಿಸ್ಟ್ ನೋಡೋಕ್ಕೆ ಕೊನೆ ಟೈಮ್ ಏನು ಗೊತ್ತಾ ಈ ವಿಷಯ ಇವಾಗ ನಡೆದಿರೋ ಪರಿಸ್ಥಿತಿ ಏನಿದೆಯೋ ಅದರಲ್ಲೂ ಕಾಂಟ್ರವರ್ಸಿ ಹುಡುಕತ್ತೆ ಫಸ್ಟ್ ಆಫ್ ಆಲ್ ಇದು ಮಾಡ್ತಾರೆ ಈ ಥರ ಕ್ವೆಶನ್ಸ್ ಕೇಳೋದಿಲ್ಲ ಇವಾಗ ಏನಾಗಿರೋದು ವಿಷಯ ಅದರಲ್ಲಿ ಯಾಕೆ ಕಾಂಟ್ರವರ್ಸೀಸ್ ಹುಡುಕುತ್ತೆ ಎಲ್ಲಿದ್ರು ಆಕ ಬಸ್ ಅವ್ರದ್ದು ಇನ್ನೂ ಎರಡು ಸಿನ್ಮಾ ರಿಲೀಸಿಗೆ ನಿಂತಿದೆ ರೆಡಿ ಇದೆ ಸಿನ್ಮಾ ಏನಾದರೂ ಬೆಂಬಲ ಬೆಂಬಲ ಅಂದರೆ ನಾನು ಅಲ್ಲ ಈ ಥರ ಆದಾಗ ಎಲ್ಲರೂ ಇದ್ದಾರೆ ಅದು ಸುಮ್ಮನೆ ನಾನು ಅಂತ ಹೇಳೋದಕ್ಕಿಂತ ಇಡೀ ನಮ್ಮ ಹಿರಿಯ ಕಲಾವಿದರಲ್ಲೇ ಎಲ್ಲರೂ ಬೆಂಬಲ ದಿ ಆರ್ ಆಲ್ እንንንንንንንንንንንን <Send out trouble>